ಹುಮ್ನಾಬಾದ್ ವಿಧಾನಸಭಾ ವಿಧಾನ ಪರಿಷತ್ ಸದಸ್ಯರ ಜಟಾಪಟಿ, ಶಿಷ್ಟಾಚಾರ ಉಲ್ಲಂಘನೆ ಆರೋಪ. ಹುಮ್ನಾಬಾದ್ ಪಟ್ಟಣದಲ್ಲಿ ಮಂಗಳವಾರ ತಹಶೀಲ್ದಾರ್ ಕಚೇರಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಹಾಗೂ ಕೆಲವು ದಾಖಲೆಗಳ ಕಚೇರಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಮಾಡಲಾಗಿದೆ ಎಂದು ಶಾಸಕ ಸಿದ್ದಲಿಂಗ ಪಾಟೀಲ್ ಆರೋಪಿಸಿದರು. ಕಾರ್ಯಕ್ರಮದ ಸಮಯ 11 ಗಂಟೆ ನೀಡಿದರು. ತಹಶೀಲ್ದಾರ್ ಅವರು 11:30 ನಿಮಿಷಕ್ಕೆ ಬನ್ನಿ ಎಂದು ತಿಳಿಸಿದರು. ಕಚೇರಿಗೆ ಹೋದೆ. ಅಷ್ಟರಲ್ಲಿ ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಇದನ್ನು ನೋಡಿ ನಾನು ತಹಶೀಲ್ದಾರ್ ಅಂಜುಮ್ ತಬ್ಸುಮ್ ಅವರಿಗೆ ಪ್ರಶ್ನಿಸಿದೆ. ಇಲ್ಲ ಸರ್, ಇನ್ನೂ ಕಾರ್ಯಕ್ರಮ ಆರಂಭಿಸಿಲ್ಲ, ಪರಿಷತ್ ಸದಸ್ಯರು ಅವರಿಗಷ್ಟೇ ಅವರು ಮಾತನಾಡುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು. ಸರ್ಕಾರ ನಿಯಮದಂತೆ ತಾಲೂಕಿನಲ್ಲಿ ನಡೆಯುವ ಪ್ರತಿಯೊಂದು ಸರ್ಕಾರಿ ಕಾರ್ಯಕ್ರಮ ಶಿಷ್ಟಾಚಾರ ಪಾಲನೆ ಮಾಡಬೇಕಾದ ತಾಲೂಕು ಆಡಳಿತದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಮಾಹಿತಿ ನೀಡಲಾಗುವುದೆಂದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ 25 ಬೀದರ್.
ಬರ್ರಿ, ತಿರುಗಿ ಮೇಡಮ್, ತಿರುಗಿ. Thank you, thank you.
ಪದ್ಧತಿ ಇರ್ತದ.
ಇಲ್ಲ, ನಂಗೆ ಗೊತ್ತಿಲ್ಲ ನೀವು ಬರೋದು.
ಕೇಳ್ರಿ, ಅವರಿಗೆ 11 ಗಂಟೆಗೆ ಅಂದ್ರೆ 11 ಗಂಟೆ ಅಂದ್ರೆ 11:30 ಆಗಿತ್ತು. ಕರೆಕ್ಟ್. ನಾನು ಅವರೇ ರೆಡಿ
ಸ್ಟಾರ್ಟ್ ಮಾಡಿಲ್ಲ ಸರ್.
ಅವ್ರು ಮಾತಾಡಿ ಮಾಡತ್ತಾರ.
ಇಲ್ಲ, ನೀವು ಬರೋದು ನಂಗೆ ಗೊತ್ತಿಲ್ಲ, ನಂಗೆ ಹೇಳಿಲ್ಲ. ಹೊಂಟಾರ ಅಂತ ಯಾರ ಹೇಳಿರೇನು? ಯಾರ ಹೇಳ್ಯಾರ ಕೇಳಂಗೆ MLA ಹೊಂಟಾರ, ನಂಗೆ ಏನು ಗೊತ್ತಿಲ್ಲ.
ನೀವು ಹೇಳಿಲ್ಲ ಅವರಿಗೆ, MLC ಅವರಿಗೆ?
ಇಲ್ಲ.
ಅವರೇ ಹೇಳೋದು.
ಇಲ್ಲ, ನಂಗೆ ಹೇಳಿರಿ.
ಹೈದರಾಬಾದ್ ಹೋಗ್ಲಿಕ್ಕೆ.
ಇಲ್ಲ, ನಂಗೆ ನೀವು ಬರೋದು ಗೊತ್ತಿಲ್ಲ, ನಂಗೆ ಇದನ್ನು ಗೊತ್ತಿಲ್ಲ.
ಇಲ್ಲ ಸರ್.
ನಂಗೆ ಏನು ಗೊತ್ತಿಲ್ಲ.
ಇಲ್ಲ ಸರ್, ಇನ್ನೂ ಸ್ಟಾರ್ಟೇ ಮಾಡಿಲ್ಲ ಸರ್. ಪ್ರೋಗ್ರಾಮ್ ಸ್ಟಾರ್ಟೇ ಮಾಡಿಲ್ಲ ಸರ್. ಪ್ರೋಗ್ರಾಮ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸರ್. ಸರ್, welcome speech ಆಗಿಲ್ಲ ಸರ್. ಅವ್ರು ಹೈದರಾಬಾದ್ ಹೋಗ್ತೀನಿ ಅಂತ ಹೇಳತ್ತಿದ್ರು ಸರ್.